ಪ್ರತಾಪ್ ಗೆ ಕಾಗೆ ಅಂದಿದ್ದ ಇಶಾನಿಗೆ ಕಿಚ್ಚನ ಕ್ಲಾಸ್. ಎಲಿಮಿನೇಟ್ ಎಲಿಮಿನೇಟ್ ಬಳಿಕವೂ ಕಿರಿಕ್. ಇದೀಗ ಮತ್ತೊಮ್ಮೆ ಇಶಾನಿಗೆ ಕ್ಲಾಸ್ ತೆಗೆದುಕೊಂಡಂತಹ ಸುದೀಪ್ ಏನು ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಒಂದು ಮಹತ್ವದ ಸಂಗತಿ ಜರುಗಿತ್ತು. ಈಗಾಗಲೇ ಎಲಿಮಿನೇಟ್ ಆಗಿರುವ ಮೈಕಲ್ ಅಜಯ್, ಸ್ನೇಹಿತ್ ಗೌಡ, ಇಶಾನಿ ರಕ್ಷಕ್ ಮುಂತಾದವರು ಮತ್ತೆ ದೊಡ್ಡ ಮನೆ ಒಳಗೆ ಕಾಲಿಟ್ಟಿದ್ದು, ಈ ವೇಳೆ ಇಶಾನಿ ಆಡಿದ ಮಾತುಗಳಿಗೆ ತೀವ್ರ ಟೀಕೆ ವ್ಯಕ್ತವಾಗಿದೆ. ಡ್ರೋನ್ ಪ್ರತಾಪ್ ಅವರನ್ನ ಕಾಗೆ ಎಂದು ಇಶಾನಿ ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಈಗ ಅಂತಿಮ ಪಟ್ಟವನ್ನ ಘಟ್ಟವನ್ನ ಇದೀಗ ತಲುಪಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಫಿನಾಲೆ ನಡೆದಿದ್ದು, ಜುನ ಜನವರಿ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಅದ್ದೂರಿಯಾಗಿ ಬಿಗ್ ಬಾಸ್ ಫಿನಾಲೆ ಪ್ರಸಾರ ಆಗಲಿದೆ. ಕಿಚ್ಚ ಸುದೀಪ್ ಅವರು ಇಂದು ಈ ಸೀಸನ್ನ ಕೊನೆ ಪಂಚಾಯಿತಿ ನಡೆಸಲಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರುವವರು ತಪ್ಪು ಮಾಡಿದರೆ ಸುದೀಪ್ ಕ್ಲಾಸ್ ತೆಗೆದುಕೊಳ್ತಾರೆ, ಅದು ಸಹಜ. ಆದರೆ ಹೆಲ್ಮೆಟ್ ಆಗಿ ಹೋದವರು ಮತ್ತೆ ತಪ್ಪು ಮಾಡಿದರೆ ಅಂಥವರ ಬಗ್ಗೆ ಸುದೀಪ್ ಮಾತನಾಡಿದ್ದು ಕಡಿಮೆ. ಆದರೆ ಈ ವಾರ ಅದು ಆ ಬಗ್ಗೆ ಮಾತನಾಡುವ ಸಾಧ್ಯತೆ ಇದೆ. ಅದಕ್ಕೆ ಕಾರಣ ಆಗಿರುವುದು ಇಶಾನಿ ನೀಡಿದ ಕೆಲವು ಹೇಳಿಕೆಗಳು. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಕೆಲವು ಮಹತ್ವದ ಸಂಗತಿಗಳು ಜರುಗಿದವು. ಈಗಾಗಲೇ ಎಲಿಮಿನೇಟ್ ಆಗಿ ಹೊರಹೋಗಿರುವ ಮೈಕಲ್ ಅಜಯ್, ಸ್ನೇಹಿತ್ ಗೌಡ, ಇಶಾನಿ, ರಕ್ಷಕ್, ಸಿರಿ ಮುಂತಾದವರು ಮತ್ತೆ ದೊಡ್ಡ ಮನೆಯೊಳಗೆ ಕಾಲಿಟ್ಟಿದ್ರು. ಈ ವೇಳೆ ಇಶಾನಿ ಈ ಹಾಡಿದ ಮಾತುಗಳಿಗೆ ತೀವ್ರ ಟೀಕೆ ವ್ಯಕ್ತವಾಗಿದೆ. ಡ್ರೋನ್ ಪ್ರತಾಪ್ ಅವರನ್ನ ಕಾಗೆ ಎಂದು ಇಶಾನಿ ಹೇಳಿದ್ದಾರೆ. ಇದರ ಬಗ್ಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಪ್ರಸ್ತಾಪ ಮಾಡಿ ಮಾತನಾಡುತ್ತದ್ದು ಇದೀಗ ಸುಳಿವು ಸಿಕ್ಕಿದೆ ವೀಕ್ಷಕರೇ. ಕೆಲವೊಂದಿಷ್ಟು ಸುದೀಪ್ ಮಾತನಾಡುವ ವಿಚಾರ ಏನಪ್ಪಾ ಅಂದರೆ, ಈ ವಾರ ಮನೆಗೆ ಹಳೆಯ ಗೆಳೆಯರು ವಾಪಸ್ ಬಂದರು, ಅವರು ಹೊಸ ಉತ್ಸಾಹ ತಂದ್ರ ಅಥವಾ ಇರುವಂತಹ ಉತ್ಸಾಹವನ್ನು ಹಾಳು ಮಾಡಿದ್ರ ಮಾಡಿ ಹೋದ್ರ ಎಂದು ಸುದೀಪ್ ಪ್ರಶ್ನೆ ಮಾಡಿದರು. ಈ ಸೀಸನ್ ಕೊನೆ ಪಂಚಾಯಿತಿಯಲ್ಲಿ ಈ ಎಲ್ಲ ವಿಷಯಗಳು ಪ್ರಸ್ತಾಪ ಆಗಲಿದ್ದು, ಕಾಗೆ ಕಕ್ಕ ಮಾಡಿ ಎಲ್ಲ ಕಡೆ ಹೋಗ್ತಲೇ ಇದೆ, ಸಿಂಪತಿ ಕಾರ್ಡ್ ಬಳಕೆ ಮಾಡಿ ಎಂದು ಇಶಾನಿ ಹೇಳಿದರು. ಎಲಿಮಿನೇಟ್ ಆದ ಬಳಿಕ ಅತಿಥಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಡುವ ಅವಕಾಶ ಇಶಾನಿಗೆ ಸಿಕ್ಕಿತ್ತು. ಅತಿಥಿಯಾಗಿ ಬಂದ ಅವರು ಇಷ್ಟೆಲ್ಲ ಖಾರವಾಗಿ ಮಾತನಾಡುವ ಅವಶ್ಯಕತೆ ಇರಲಿಲ್ಲ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಇಶಾನಿ ಅವರ ಮಾತುಗಳ ಬಗ್ಗೆ ಸುದೀಪ್ ಕ್ಲಾಸ್ ತೆಗೆದುಕೊಳ್ತಾ ಕೊಂಡು ದಿಢೀರೆಂದು ಅವರ ಬಗ್ಗೆ ಮಾತನಾಡಿದ್ದು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಹಲವಾರು ಅಭಿಮಾನಿಗಳು, ಪ್ರತಾಪ್ ಅಭಿಮಾನಿಗಳು ಇಶಾನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆದರೆ ವೀಕೆಂಡ್ನಲ್ಲೂ ಸುದೀಪ್ ಅವರ ಬಗ್ಗೆ ಕ್ಲಾಸ್ ತೆಗೆದುಕೊಂಡಿದ್ದು ಇದು ಮೊದಲೇ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ತಿಳಿಸ್ತೀರಾ? ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.